ನಿಮ್ಮ ಮೊದಲನೆಯ ಪ್ರಶ್ನೆ, ಮಹಿಂದ್ರಾ ಥಾರ್ ಯಾವ ದೇಶದ ಕಂಪನಿಯಾಗಿದೆ? A Bharat, B Japan, C China, D America. ನಿಮ್ಮ ಸರಿಯಾದ ಉತ್ತರ ಎ ಭಾರತ. ನಿಮ್ಮ ಎರಡನೆಯ ಪ್ರಶ್ನೆ, ಅತ್ತೆ ಸೊಸೆ ದೇವಾಲಯ ಎಲ್ಲಿದೆ? A Udaipur, B Jodhpur, C Assam, D Kerala. ನಿಮ್ಮ ಸರಿಯಾದ ಉತ್ತರ ಎ ಉದಯಪುರ. ನಿಮ್ಮ ಮೂರನೆಯ ಪ್ರಶ್ನೆ, ಪೆಪ್ಸಿ ಯಾವ ದೇಶದ ಕಂಪನಿಯಾಗಿದೆ? A Bharat, B America, C Singapore, D Pakistan. ನಿಮ್ಮ ಸರಿಯಾದ ಉತ್ತರ ಬಿ ಅಮೆರಿಕ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಹಾವಿನ ಬಾಯಿಯಲ್ಲಿ ಎಷ್ಟು ವಿಷದ ಹಲ್ಲುಗಳು ಇರುತ್ತವೆ? ಎ ಒಂದು ಹಲ್ಲು, ಬಿ ಎರಡು ಹಲ್ಲುಗಳು, ಸಿ ನಾಲ್ಕು ಹಲ್ಲುಗಳು, ಡಿ ಎಂಟು ಹಲ್ಲುಗಳು. ನಿಮ್ಮ ಸರಿಯಾದ ಉತ್ತರ ಬಿ ಎರಡು ಹಲ್ಲುಗಳು. ನಿಮ್ಮ ಐದನೆಯ ಪ್ರಶ್ನೆ, ನಾಯಿಯ ಜೀವಿತಾವಧಿ ಎಷ್ಟು ವರ್ಷಗಳು? ಎ 20 ವರ್ಷಗಳು, ಬಿ 12 ವರ್ಷಗಳು, ಸಿ 15 ವರ್ಷಗಳು, ಡಿ 18 ವರ್ಷಗಳು. ನಿಮ್ಮ ಸರಿಯಾದ ಉತ್ತರ ಬಿ 12 ವರ್ಷಗಳು. ನಿಮ್ಮ ಆರನೆಯ ಪ್ರಶ್ನೆ, ಯಾವ ದೇಶದ ಜನರು ಚಿನ್ನದ ಟಾಯ್ಲೆಟ್ ಅನ್ನು ಬಳಸುತ್ತಾರೆ? A Bharat, B America, C Japan, D Saudi Arabia. ನಿಮ್ಮ ಸರಿಯಾದ ಉತ್ತರ ಡಿ ಸೌದಿ ಅರೇಬಿಯಾ. ನಿಮ್ಮ ಏಳನೆಯ ಪ್ರಶ್ನೆ, ಮನುಷ್ಯನ ಮೆದುಳಿನ ಮೆಮೊರಿ ಎಷ್ಟು ಜಿಬಿ ಆಗಿದೆ? ಎ 100 GB, B 200 GB, C 500 GB, D unlimited. ನಿಮ್ಮ ಸರಿಯಾದ ಉತ್ತರ ಡಿ ಅನ್ಲಿಮಿಟೆಡ್. ನಿಮ್ಮ ಎಂಟನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಪ್ಲಾಸ್ಟಿಕ್ ನೋಟುಗಳು ಚಲಾವಣೆಯಲ್ಲಿವೆ? A America, B Australia, C Sri Lanka, D Korea. ನಿಮ್ಮ ಸರಿಯಾದ ಉತ್ತರ ಬಿ ಆಸ್ಟ್ರೇಲಿಯಾ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಚಾಕಲೇಟ್ನಲ್ಲಿ ಯಾವ ಪ್ರಾಣಿಯ ಮಾಂಸವನ್ನು ಬೆರೆಸಲಾಗುತ್ತದೆ? ಎ ಹಂದಿಯ, ಬಿ ಹಸುವಿನ, ಸಿ ಹಾವಿನ, ಡಿ ಮೇಕೆಯ. ನಿಮ್ಮ ಸರಿಯಾದ ಉತ್ತರ ಎ ಹಂದಿಯ. ಈ ಪ್ರಶ್ನೆ ನಿಮಗಾಗಿ, ಆಧಾರ್ ಕಾರ್ಡ್ನ ಮಾನ್ಯತೆ ಎಷ್ಟು ವರ್ಷಗಳಾಗಿರುತ್ತದೆ? ಎ 1 ವರ್ಷ, ಬಿ 5 ವರ್ಷ, ಸಿ 15 ವರ್ಷ, ಡಿ ಶಾಶ್ವತವಾಗಿ.
ಈ ಪ್ರಶ್ನೆಯ ಉತ್ತರವನ್ನು ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ನಿಮಗೆ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.